ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸ್ತಾ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾವು ಸುಲಭವಾಗಿ ಒಂದು ಕಡಿಮೆ ಖರ್ಚು, ಅಂದರೆ ಒಂದು ಹತ್ತು ರೂಪಾಯಿನೂ ಸಹ ಖರ್ಚಾಗೋದಿಲ್ಲ ಅಂತ ಹೇಳ್ಬೋದು. ಒಂದು ಕಡಿಮೆ ಖರ್ಚಿನಲ್ಲಿ ನಾವು ಒಂದು ಲೀಟ್ರ್ ಪೆನೈಲನ್ನು ಯಾವ ರೀತಿ ಮನೆಯಲ್ಲಿ ತಯಾರಿಸ್ಬೋದು ಅನ್ನೋದನ್ನು ಶೇರ್ ಮಾಡೋಣ ಸ್ನೇಹಿತರೆ. ನನ್ನ ಹತ್ರ ಇರುವಂಥದ್ದು ಆ ಕಡೆ ಪಿಂಕ್ ಕಲರ್ ಇರುವಂಥದ್ದು ತಂದಿರುವಂಥದ್ದು, ಈ ಕಡೆ ಇರುವಂಥದ್ದು ನಾನೇ ಮಾಡಿರುವಂಥದ್ದು. ಸೇಮ್ ಎರಡು ಒಂದೇ ರೀತಿಯಲ್ಲೇ ನಾವು ಯಾವ ರೀತಿ ತಂದಿರ್ತೀವೋ ಅದೇ ರೀತಿಯಲ್ಲೇ ಇರುತ್ತೆ ನಾವು ಮಾಡಿರುವಂಥದ್ದನ್ನು. ಒಂದ್ಸರಿ ಟ್ರೈ ಮಾಡಿ, ನಿಮಗೆ ಯೂಸ್ ಆಗ್ಬೋದು. ಸಾಮಾನ್ಯವಾಗಿ ನಾವು ಒಂದು ಲೀಟ್ರ್ ಪೆನೈಲ್ ತರೋದಕ್ಕೆ ಸಾಮಾನ್ಯ ಎಪ್ಪತ್ತೈದರಿಂದ ಒಂದು ಎಂಬತ್ತು ರೂಪಾಯಿ, ತೊಂಬತ್ತು ರೂಪಾಯಿ ತನಕನೂ ಇದ್ದಾವೆ. ನಾವು ಈ ರೀತಿ ಮನೆಯಲ್ಲೇ ಒಂದು ತಯಾರು ಮಾಡಿಕೊಂಡು ಯೂಸ್ ಮಾಡೋದ್ರಿಂದ ಒಂದು ಮನಿ ಸೇವಿಂಗು ಆದಂಗೆ ಆಗುತ್ತೆ, ನಾವೇ ಮಾಡಿದ್ದೀವಿ ಅನ್ನೋಂಥ ಖುಷಿನೂ ಇರುತ್ತೆ, ಒಂದು ರೀತಿಯಲ್ಲಿ ಯೂಸ್ಫುಲ್ ಆಗುತ್ತೆ ಅಂತ ಅನ್ನುವಂಥದ್ದು ನನ್ನ ಭಾವನೆ ಸ್ನೇಹಿತರೆ. ನೋಡೋಣ ಬನ್ನಿ ಏನು ಮಾಡ್ಬೋದು ಅದಕ್ಕೆ ಅಂದರೆ, ನೋಡಿ ಒಂದು ಲೀಟ್ರ್ ನೀರನ್ನು ತೊಗೊಂಡಿದ್ದೀನಿ ನಾನು. ಇದನ್ನು ನಾವು ಈ ರೀತಿಯಲ್ಲಿ ಮನೆಯಲ್ಲಿ ಮಾಡಿಕೊಂಡ್ರೆ ನಾವು ಪ್ರತಿಯೊಂದಕ್ಕೂ ಯೂಸ್ ಮಾಡ್ಬೋದು. ಅಂದರೆ ಬಾತ್ರೂಮಲ್ಲಿ ಯೂಸ್ ಮಾಡ್ಬೋದು, ನೆಲ ಒರೆಸೋದಕ್ಕೂ ಸಹ ನಾವು ಯೂಸ್ ಮಾಡ್ಬೋದು. ಸ್ಮೆಲ್ಲು ಎಲ್ಲನೂ ಸಹ ತುಂಬಾ ಚೆನ್ನಾಗಿರುತ್ತೆ. ಈಗ ನಾವು ಒಂದು ಲೀಟರ್ ಬಾಟಲ್ ನೀರನ್ನು ತಗೊಂಡು ನಾವು ಯಾವ ರೀತಿಯಲ್ಲಿ ಪೆನೈಲನ್ನು ನಾವು ತಯಾರಿಸ್ಕೋಬೋದು ಅಂದರೆ, ನೋಡಿ ಎಲ್ಲರ ಮನೆಯಲ್ಲೂ ಸಹ ಇದ್ದೇ ಇರುತ್ತೆ ಇದು, ಎಲ್ಲರ ಮನೆಯಲ್ಲೂ ಇರುತ್ತೆ ಅಂತಲೇ ಹೇಳ್ಬೋದು. ಈಗಂತೂ ಪ್ರತಿಯೊಬ್ಬರು ಯೂಸ್ ಮಾಡೇ ಮಾಡ್ತೀವಿ ನಾವು ಇದನ್ನು. ಆ ಒಂದು ಅದನ್ನು ನಾವು ಅದರ ಆ ರೀತಿಯಲ್ಲಿ ಯೂಸ್ ಮಾಡೋದನ್ನು ನಾವು ಪೆನೈಲ್ ಮಾಡೋದಕ್ಕೂ ಸಹ ಯೂಸ್ ಮಾಡ್ಕೋಬೋದು. ಅದೇ ನೋಡಿ ಕಂಫರ್ಟ್. ಹೌದು ಸ್ನೇಹಿತರೆ, ಎಲ್ಲರ ಮನೆಯಲ್ಲೂ ಸಹ ಕಂಫರ್ಟ್ ಇದ್ದೇ ಇರುತ್ತೆ. ಈ ರೀತಿಯಲ್ಲಿ ಇರುತ್ತೆ. ಈಗ ಈಗಂತೂ ಕಂಫರ್ಟ್ಗಳು ಒಂದು ಪ್ರತಿಯೊಂದು ಒಂದು ಎರಡು ಮೂ ಬ್ಲ್ಯಾಕ್ ಕಲರ್ ಇರುತ್ತೆ, ಪಿಂಕ್ ಕಲರ್ ಇರುತ್ತೆ, ಗ್ರೀನು, ಈ ರೀತಿಯಲ್ಲಿ ಬ್ಲೂ, ಒಂದು ಈ ಒಂದು ಎಲ್ಲ ಕಲರ್ಗಳಲ್ಲೂ ಸಹ ಇರುತ್ತೆ. ಹಾಗೆ ಫ್ಲೇವರು, ಸ್ಮೆಲ್ಲು ಅಷ್ಟೇ, ಫ್ರೇಗ್ರೆನ್ಸು ಅಷ್ಟೇ, ಎಲ್ಲ ಡಿಫ್ರೆಂಟಾಗಿರುತ್ತೆ. ನಮಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ತೊಗೋಬೋದು ನಾವು. ಈಗ ನಮ್ಮ ಮನೆಯಲ್ಲಿ ಈ ರೀತಿಯಾಗಿದೆ ಬ್ಲೂ ಕಲರು, ಇದನ್ನೇ ನಾನು ತೋರಿಸ್ತಾ ಇದ್ದೀನಿ. ನಿಮಗೆ ಯಾವ್ದು ಇಷ್ಟನೋ ಅದನ್ನು ತೊಗೊಂಡು ನೀವು ಟ್ರೈ ಮಾಡಿ ಸ್ನೇಹಿತರೆ. ತುಂಬ ನಿಮಗೂ ಇಷ್ಟ ಆಗ್ಬೋದು ಅನ್ ಅಂತ ನಾನು ಭಾವಿಸಿದ್ದೀನಿ. ನೀವು ಈ ರೀತಿಯಲ್ಲಿ ತಯಾರಿಸ್ಕೊಂಡು ನಿಮಗೆ ಇಷ್ಟ ಆದರೆ ನೀವು ಕಮೆಂಟಲ್ಲಿ ತಿಳಿಸಿ, ಒಂದು ಯೂಸ್ ಆಯಿತು ಇಲ್ವಾ ಅನ್ನೋದನ್ನು. ನೋಡಿ, ನಾವು ಇದು ಈ ಕಲರಲ್ಲಿದೆ ನೋಡಿ, ಒಂದು ರೀತಿ ಬ್ಲೂ ಕಲರಲ್ಲಿದೆ ಅಂತಲೇ ಹೇಳ್ಬೋದು. ಇದನ್ನು ನಾವು ನಮಗೆ ಅಂದರೆ ಎಷ್ಟು ಬೇಕೋ ಅಷ್ಟು, ಅಂದರೆ ಒಂದು ಸ್ವಲ್ಪನೇ ನಾವು ತಗೋಬೇಕಾಗುತ್ತದೆ. ನಮಗೆ ಇನ್ನೊಂದು ಸ್ವಲ್ಪ ಜಾಸ್ತಿ ಬೇಕಂದರೆ ಇನ್ನೊಂದು ಸ್ವಲ್ಪ ಜಾಸ್ತಿನೂ ತಗೋ ಸಹ ತಗೋಬಹುದು. ಈಗೆಲ್ಲನೂ ಸಹ ಎರಡು ರೂಪಾಯಿ ಸ್ಯಾಶೆಗಳೆಲ್ಲವೂ ಸಹ ಬಂದಿದ್ದಾವೆ ನೋಡಿ ಈ ರೀತಿಯಲ್ಲಿ ಕಂಫರ್ಟು. ಆ ಒಂದು ಎರಡು ರೂಪಾಯಿ ಸ್ಯಾಶೆಯನ್ನು ನಾವು ಒಂದು ಅಥವಾ ಎರಡನ್ನು ನಾವು ಯೂಸ್ ಮಾಡ್ಬೋದು. ಒಂದು ಐದು ರೂಪಾಯಿ ಒಳಗಡೆನೆ ಒಂದು ಲೀಟ್ರ್ ಪೆನೈಲ್ ಆಗುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ನೋಡಿ, ನಾನು ಇಷ್ಟನ್ನು ತೊಗೊಂಡಿದ್ದೀನಿ, ಫುಲ್ಲು ಸಹ ತೊಗೊಂಡಿಲ್ಲ. ಬೇಕಾದರೆ ಈ ಕ್ಯಾಪಲ್ಲಿ ಫುಲ್ಲು ಸಹ ತೊಗೋಬೋದು. ಫುಲ್ ತೊಗೊಂಡು ನಾವು ಹಾಕಿದರೆ ತುಂಬ ಚೆನ್ನಾಗಿರುತ್ತೆ, ಇನ್ನೂ ಸ್ಮೆಲ್ಲು ಎಲ್ಲನೂ ಚೆನ್ನಾಗಿರುತ್ತೆ, ಸಾಕಾಗುತ್ತೆ ಇಷ್ಟೇ. ಅರ್ಧನೇ ತೊಗೊಂಡ್ರೆ ನೋಡಿ, ಇದು ಇದನ್ನು ತೊಗೊಂಡ್ಬಿಟ್ಟು ಒಂದು ಅರ್ಧ ಒಂದು ಕ್ಯಾಪ್ನಷ್ಟು ಕಂಫರ್ಟನ್ನು ತೊಗೊಂಡು ಈ ಒಂದು ಒಂದು ಲೀಟರ್ ವಾಟರ್ಗೆ ನಾವು ಮಿಕ್ಸ್ ಮಾಡಬೇಕು. ನೋಡಿ ಅಷ್ಟೇ. ಈ ರೀತಿ ಮಿಕ್ಸ್ ಮಾಡಿದ್ದಾದಮೇಲೆ ನೋಡಿ ನಿಮಗೆ ಗೊತ್ತಾಗ್ತಾಯಿದೆ ಎಲ್ಲನೂ ಸಹ ಕಲರ್ ಚೇಂಜ್ ಆಗ್ತಾಯಿದೆ. ಹಾಗೆಯೇ ಸ್ಮೆಲ್ಲು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ನಾವು ಯಾವ ರೀತಿ ತಂದಿರ್ತೀವೋ ಹೊರಗಡೆ ಪೆನೈಲನ್ನು ಅದೇ ರೀತಿಯಲ್ಲಿ ನಾವು ಯೂಸ್ ಮಾಡ್ಬೋದು. ಇದನ್ನು ನಾವು ಬಟ್ಟೆ ತೊಳೆಯೋದಕ್ಕಲ್ದೇ ಈ ರೀತಿಯಲ್ಲೂ ಸಹ ಯೂಸ್ ಮಾಡ್ಕೋಬೋದು, ಯೂಸ್ ಆಗುತ್ತೆ ಅಂತ ನಾನು ಭಾವಿಸಿದ್ದೀನಿ. ನಿಮಗೆ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ, ನಿಮಗೆ ಇಷ್ಟ ಆದರೆ ಈ ಒಂದು ವಿಡಿಯೋ ನಿಮಗೂ ಮಾಡ್ಕೋಬೇಕು ಅಂತ ಅನಿಸಿದ್ರೆ ಖಂಡಿತವಾಗಿಯೂ ಟ್ರೈ ಮಾಡಿ. ಟ್ರೈ ಮಾಡಿಬಿಟ್ಟು ತಂದಿರೋದಕ್ಕಿಂತ ಇದು ಚೆನ್ನಾಗಿದೆಯೋ, ತಂದಿರೋ ಚೆನ್ನಾಗಿದೆಯೋ, ಅಥವಾ ಎರಡು ಸೇಮ್ ಅನಿಸುತ್ತೋ ಏನನ್ನೋದನ್ನು ಕಮೆಂಟಲ್ಲಿ ತಿಳಿಸಿ ಸ್ನೇಹಿತರೆ. ನೋಡಿ ಇಷ್ಟೇ, ಈ ರೀತಿಯಲ್ಲಿ ಮಿಕ್ಸ್ ಮಾಡಿ ನಾವು ಒಂದು ಬಾಟಲ್ನ ರೆಡಿ ಮಾಡಿ ಇಟ್ಕೊಂಡ್ರೆ ಸುಮಾರು ದಿವಸಗಳ ತ ಕಾಲ ನಾವು ಯೂಸ್ ಮಾಡ್ಬೋದು. ಒಂದು ಕಂಫರ್ಟ್ ಬಾಟ್ಲನ್ನು ತೊಗೊಂಬಂದರೆ ಒಂದು ವರ್ಷಕ್ಕಿಂತ ಜಾಸ್ತಿನೇ ಯೂಸ್ ಮಾಡ್ಬೋದು. ಇಷ್ಟೇ, ಒಂದು ಟೆನ್ ಎಮ್ ಎಲ್ ಸಹ ನಾವು ಯೂಸ್ ಮಾಡಿಲ್ಲ. ಹಾಗಾಗಿಬಿಟ್ಟು ಇನ್ನೂ ಸ್ವಲ್ಪ ನಮಗೆ ಇನ್ನೂ ಸ್ವಲ್ಪ ಚೆನ್ನಾಗಿ ಬೇಕು ಸ್ಮೆಲ್ಲು ಎಲ್ಲ ಅಂದರೆ ನಾವು ಇನ್ನೂ ಒಂದು ಸ್ವಲ್ಪನೇ ನಾವು ಇದಕ್ಕೆ ಮಿಕ್ಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಒಂದು ಸರಿ ಯೂಸ್ ಮಾಡಿಬಿಟ್ಟು ಯೂಸ್ ಮಾಡಿ ನಿಮಗೆ ಯೂಸ್ಫುಲ್ ಆಗಿದೆಯೋ ಇಲ್ಲೋ ಅನ್ನೋದನ್ನು ನೀವು ತಿಳಿಸ್ಬೇಕು. ಕಮೆಂಟಲ್ಲಿ ತಿಳಿಸಿ ನೀವು ಇದೊಂದು ಯೂಸ್ಫುಲ್ ವಿಡಿಯೋನೋ ಹೌದೋ ಅಲ್ವೋ, ಮಾಡ್ಕೋಬಹುದೋ ಬೇಡವಾ ಅನ್ನೋದನ್ನು. ನಾವು ಈ ರೀತಿ ವಾಟರ್ ಬಾಟ್ಲಲ್ಲಿ ನಾವು ಮಿಕ್ಸ್ ಮಾಡಿ ಅದಕ್ಕೆ ಒಂದು ಪಿನ್ ತೊಗೊಂಡು ಒಂದು ಹೋಲನ್ನು ಮಾಡಿ ಸಹ ನಾವು ಯೂಸ್ ಮಾಡೋದಕ್ಕೆ ಇಟ್ಕೋಬೋದು ಮನೆಯಲ್ಲಿ. ಇಲ್ಲಾಂದರೆ ಹಳೆಯವು ಈ ರೀತಿಯಲ್ಲಿ ಇರ್ತವೆ ನೋಡಿ ಒಂದು ಪೆನೈಲ್ ಬಾಟಲ್ಗಳು, ಅದಕ್ಕೂ ಸಹ ನಾವು ಹಾಕಿಬಿಟ್ಟು ನಾವು ಈ ರೀತಿ ರೆಡಿ ಮಾಡಿ ಯೂಸ್ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ. ನಾವು ಬಾತ್ರೂಮ್ಗಳಲ್ಲಿ, ಟಾಯ್ಲೆಟ್ ರೂಮ್ಗಳಲ್ಲಿ ನೆಲ ಒರೆಸೋದಕ್ಕೂ ಸಹ ನಾವು ಯೂಸ್ ಮಾಡ್ಬೋದು. ನೆಲ ಒರೆಸ್ದಾಗಲೂ ಅಷ್ಟೇ ಮನೆಯೆಲ್ಲನೂ ಸಹ ಒಂದು ರೀತಿ ಫ್ರೇಗ್ರೆನ್ಸು ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಒಂದು ಸಾರಿ ನೀವು ಮಾಡಿಕೊಂಡು ಟ್ರೈ ಮಾಡಿ, ಒಂದು ರೀತಿ ಮನಿ ಸೇವಿಂಗ್ ಅಂತಲೇ ಹೇಳ್ಬೋದು. ಇದು ಯೂಸ್ಫುಲ್ ಅಂತ ಅನಿಸಿದರೆ ನಿಮಗೆ ನಿಮಗೆ ಮಾಡ್ಕೋಬೇಕು ಅಂತ ಅನಿಸಿದರೆ ಮಾಡಿ ಯೂಸ್ ಮಾಡಿ. ನಿಮಗೆ ಇಷ್ಟ ಆಯಿತೋ ಇಲ್ಲೋ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ ಸ್ನೇಹಿತರೆ. ನೀವು ತುಂಬ ಚೆನ್ನಾಗಿರುತ್ತೆ. ನಾನು ಈ ರೀತಿಯಲ್ಲೆಲ್ಲ ರೆಡಿ ಮಾಡಿಕೊಂಡು ಯೂಸ್ ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ಟಾಯ್ಲೆಟ್ ರೂಮ್ಗಳಲ್ಲಿನೂ ಸಹ, ಆಮೇಲೆ ನೆಲ ಒರೆಸೋದಕ್ಕೂ ಸಹ ಯೂಸ್ ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ ಸ್ಮೆಲ್ಲು ಎಲ್ಲನೂ ಸಹ. ನಿಮಗೆ ಯಾವುದು ಇಷ್ಟ ಆಗುತ್ತೋ ಆ ರೀತಿಯಲ್ಲಿರುವಂಥ ಕಂಫರ್ಟ್ ಅಂದರೆ ಕಲರು ಆಮೇಲೆ ಫ್ರೇಗ್ರೆನ್ಸು ಬೇರೆ ಬೇರೆ ಬಂದಿದೆ ನೋಡಿ ಈಗ ಮಾರ್ಕೆಟಲ್ಲೆಲ್ಲ. ಆ ರೀತಿಯಾಗಿರುವಂಥದ್ದನ್ನ ತೊಗೊಂಡು ಬಂದು ಒಂದು ಸಾರಿ ನೀವು ಈ ರೀತಿಯಲ್ಲಿ ಮಾಡಿಕೊಂಡು ಮಾಡೋದೇನು ತುಂಬ ಕಷ್ಟ ಅಲ್ಲ. ಒಂದು ಬಾಟ್ಲು ವಾಟರ್ ಬಾಟ್ಲಿಗೆ ನಾವು ಇದನ್ನು ಮಿಕ್ಸ್ ಮಾಡೋದು ಅಷ್ಟೇ. ಮಾಡಿಕೊಂಡು ಯೂಸ್ ಮಾಡಿ ನಿಮಗೇನಾದರೂ ಯೂಸ್ಫುಲ್ ಅನಿಸಿದೆಯೋ, ಮಾಡ್ಕೊಂಡು ಯೂಸ್ ಮಾಡ್ಬೋದು ಅಂತ ಅನಿಸ್ತೋ ಇಲ್ವೋ ಅನ್ನೋದನ್ನು ಸೊ ಕಮೆಂಟಲ್ಲಿ ತಿಳಿಸಿ ಸ್ನೇಹಿತರೆ. ನೀವು ನನಗಂತೂ ಯೂಸ್ಫುಲ್ ಅಂತ ಅನಿಸಿದೆ ಇದು. ನಿಮಗೆ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ನೀವು ಸಹ ಟ್ರೈ ಮಾಡಿ ಅಂತ ಹೇಳ್ತಾ ಸೊ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಸಹ ಅಷ್ಟೇ, ವಿಡಿಯೋ ಇಷ್ಟ ಇದ್ದರೆ ಒಂದು ಲೈಕ್ ಮಾಡಿ. ಇದೇ ರೀತಿಯಾಗಿರುವಂತಹ ಮತ್ತೆ ಈ ಒಂದು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಸಹ ಧನ್ಯವಾದಗಳು ಸ್ನೇಹಿತರೆ.